ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಆಗಿರುತ್ತೆ. ಯಾಕೆ ಅಂತಂದ್ರೆ ಇಡೀ ನಮ್ಮ ಭಾರತ ಪ್ರಯಾಣ ಏನಿದೆ ಅಂದ್ರೆ ದುಡ್ಡಿಲ್ಲದೆ ಇಡೀ ಭಾರತವನ್ನು ನಾವು ಸುತ್ತಾಡ್ತಾ ಇದ್ದೀವಿ. ಈಗ ಕೇರಳ ರಾಜ್ಯದಲ್ಲಿ ಇದ್ದೀವಿ. ಇಡೀ ಪೂರ್ತಿ ಪ್ರಯಾಣ ಒಂದಿಷ್ಟು ರೂಲ್ಸ್ಗಳ ಅದಕ್ಕೆ ಬೇಸಾಗಿದೆ. ಮೊದಲನೇ ಮೇಜರ್ ರೂಲ್ ಏನಂದ್ರೆ, ಎಲ್ಲೇ ಆಗಲಿ ನಾವು ಲೋಕಲ್ ಟ್ರಾನ್ಸ್ಪೋರ್ಟೇಷನ್ನ ಬಳಸೋ ಹಾಗಿಲ್ಲ. ಅಂದ್ರೆ ಬಸ್ಸುಗಳು, ಟಾಟಾ ಎಸಿಗಳು ಅಥವಾ ಟ್ಯಾಕ್ಸಿಗಳು ಈ ಥರದ್ದನ್ನ ಯಾವುದನ್ನೇ ಬಳಸೋ ಹಾಗಿಲ್ಲ. ಅವ್ರು ಲಿಫ್ಟ್ ಕೊಟ್ಟರು ಅಂತಂದ್ರೆ ಬಳಸ್ಬೋದು, ಆದರೆ ದುಡ್ಡು ಕೊಟ್ಟು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗೋಕ್ಕೋಸ್ಕರ ಅದನ್ನು ಬಳಸಾಗಿಲ್ಲ. ಆದರೆ ಆ ರೂಲಲ್ಲಿ ಇನ್ನೊಂದು ಸ್ವಲ್ಪ ಗಮನಿಸಬೇಕಾದ ಒಂದು ಅಂಶ ಇದೆ. ಏನಂದ್ರೆ ಕರ್ನಾಟಕದವ್ರಿಗೆ ಬಸ್ ಗೊತ್ತು, ಟಾಟಾ ಎಸಿ ಗೊತ್ತು, ಟಮ್ ಟಮ್ ಗೊತ್ತು, ಇವೆಲ್ಲ ಗೊತ್ತು. ಅದೇ ಕರಾವಳಿ ಭಾಗದಲ್ಲಿ ಅಂದ್ರೆ ಕರ್ನಾಟಕದಲ್ಲಿ ಕರಾವಳಿ ಭಾಗದಲ್ಲಿ ಇರೋರಿಗೆ ಹಡಗಿನ ಪ್ರಯಾಣ ಏನು ಮತ್ತೆ ಲಾಂಚ್ ಅಂದ್ರೆ ಏನು ಎಲ್ಲ ಗೊತ್ತು. ಆದರೆ ನಮಗೆ ನಮ್ಮ ಉತ್ತರ ಕರ್ನಾಟಕದವರಿಗೆ ಈ ರೀತಿಯ ಬ್ಯಾಕ್ ವಾಟರ್ ಆಗಿರ್ಬೋದು ಅಥವಾ ಬೋಟ್ಗಳಾಗಿರ್ಬೋದು ಯಾವುದೇ ರೀತಿ ನಮಗೆ ಅಲ್ಲಿ ಕಾಣಸಿಗಲ್ಲ. ಹಂಗಾಗಿ ಇಲ್ಲಿ ಬಂದಂತಹ ಸ್ಥಳದಲ್ಲಿ ಎಲ್ಲಾದರೂ ಕೂಡ ಸ್ಪೆಷಲ್ ಆಗಿರುವಂತಹ ಟ್ರಾನ್ಸ್ಪೋರ್ಟೇಷನ್, ಫಾರ್ ಎಕ್ಸಾಂಪಲ್ ಬ್ಯಾಕ್ ವಾಟರಲ್ಲಿ KSRTC boat ಹೋಗುತ್ತೆ. ಅದು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಕಡಿಮೆ ದುಡ್ಡಲ್ಲಿ ಜನರನ್ನ ಕರ್ಕೊಂಡು ಹೋಗಿ ಟ್ರಾನ್ಸ್ಪೋರ್ಟ್ ಮಾಡುತ್ತೆ. ಆ ರೀತಿಯ ಒಂದಿಷ್ಟು ಟ್ರಾನ್ಸ್ಪೋರ್ಟೇಷನ್ಗಳು ಇರ್ತವೆ. ಯಾವುದೇ ರಾಜ್ಯ ಆಗಲಿ ಅದರದ್ದೇ ಆದಂತಹ ಒಂದಿಷ್ಟು ಸ್ಪೆಷಲ್ ಟ್ರಾನ್ಸ್ಪೋರ್ಟೇಷನ್ಗಳು ಇರ್ತವೆ. ಅಂತಹ ಟ್ರಾನ್ಸ್ಪೋರ್ಟೇಷನ್ಗಳಿಗೆ ನಾವು ದುಡ್ಡು ಕೊಟ್ಟು ಹೋಗ್ಬೋದು. ಅದು ಕೂಡ ಒಂದು 100 ರೂಪಾಯಿ 200 ರೂಪಾಯಿ ಒಳಗೆ ಇರಬೇಕು. ಎರಡನೇ ರೂಲ್, ಮೇಜರ್ ರೂಲ್ ಏನಂದ್ರೆ ಎಲ್ಲೂ ಕೂಡ ನಾವು ದುಡ್ಡು ಕೊಟ್ಟು ಉಳ್ಕೊಳ್ಳಾಗಿಲ್ಲ. ನಮ್ಮ ಹತ್ರ ಟೆಂಟ್ ಇದೆ, ಟೆಂಟಲ್ಲಿ ಉಳ್ಕೋಬೇಕು. ಮತ್ತೆ ಯಾರಾದ್ರೂ ಪರಿಚಯ ಆದ್ರೆ ಪರಿಚಯ ಆದ್ರ ಕಡೆ ಉಳ್ಕೋಬೇಕು. ಎರಡನೇ ರೂಲು. ಮೂರನೇ ರೂಲು, ಊಟ ಮಾಡ್ಬೇಕಾದ್ರೆ ನಾವು ಕೆಲಸ ಮಾಡಿ ಊಟ ಮಾಡ್ಬೇಕು ಒಂದು. ಇಲ್ಲ ಅಂತಂದ್ರೆ ಒಂದೆರಡು ದಿನ ಕೆಲಸ ಮಾಡಿ ಆ ಕೆಲಸ ಮಾಡಿರೋದ್ರಿಂದ ಏನ್ ದುಡ್ಡು ಬಂದಿರುತ್ತಲ್ವಾ, ಆ ದುಡ್ಡನ್ನ ಬಳಸ್ಕೊಂಡು ನಮ್ಮ ಜರ್ನಿನ ಮಾಡ್ತಾ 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 ಹೊರಡೋದು. ಇದು ಮೂರನೇ ರೂಲ್, ನಿಮ್ಗೆ ಗೊತ್ತಿದೆ. ಸೊ ಈಗ ಮತ್ತೊಂದು ವಿಶೇಷತೆ ಏನಂತಂದ್ರೆ, ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದೀನಿ, ಈಗ ಇತ್ತೀಚೆಗೆ ಒಂದಿಷ್ಟು ಜನ ನಮ್ಮ ಜರ್ನಿಗೆ ಸಪೋರ್ಟ್ ಆಗ್ಲಿ ಅಂತ ಹೇಳಿ ಒಂದಿಷ್ಟು ಹಣವನ್ನ ಕೊಡ್ತಾ ಇದ್ದಾರೆ. ಆ ಹಣವನ್ನ ನಾನು ಊಟಕ್ಕೋಸ್ಕರ ಬಳಸ್ಕೊತಾ ಇದ್ದೀನಿ, ಮತ್ತೆ ಎಲ್ಲಾದ್ರೂ ಎಂಟ್ರಿ ಫೀಸ್ಗೋಸ್ಕರ ಬಳಸ್ಕೊತಾ ಇದ್ದೀನಿ. ಮುಂದೆ ಹೋಗ್ತಾ ಹೋಗ್ತಾ ಅದೇ ರೀತಿ ಸಪೋರ್ಟರ್ ಸಿಗ್ತಾರಲ್ವೋ ಗೊತ್ತಿಲ್ಲ. ಈಗ ಆಲ್ಮೋಸ್ಟ್ ಕೇರಳ ನಂದು ಕಂಪ್ಲೀಟ್ ಆಗಿ ಬಂತು. ಇನ್ನು 2 ಜಿಲ್ಲೆಗಳನ್ನು ಮುಗಿಸಿದ್ರೆ ಇಡೀ ಕೇರಳ ಕಂಪ್ಲೀಟ್ ಆಯ್ತು. ಒಂದು ವಿಶೇಷತೆ ಏನಂದ್ರೆ, ಎಲ್ಲಾದ್ರೂ ನಮ್ಗೆ ಅವಶ್ಯಕತೆ ಬೀಳುವಂತ ಅಂದ್ರೆ ಮೊಬೈಲ್ ರೀಚಾರ್ಜ್ ಆಗಿರ್ಬೋದು, ಅಥವಾ ಮೈಕ್ ಬೇಕಾಗಿದ್ರೆ ಮೈಕ್ ಆಗಿರ್ಬೋದು, ಅಥವಾ ಫೋನ್ಗೆ ಚಾರ್ಜರ್ ಬೇಕಾಗಿದ್ರೆ ಚಾರ್ಜರ್ ಆಗಿರ್ಬೋದು, ಈ ತರದ ಐಟಮ್ಸ್ಗಳಿಗೆ ನಾವು ದುಡ್ಡನ್ನ ಅರ್ನ್ ಮಾಡಿ ಆ ದುಡ್ಡನ್ನ ಬಳಸ್ಕೊಂಡು ಮತ್ತೆ ಜರ್ನಿ ಶುರು ಮಾಡಬೇಕು ಅಂತ ಹೇಳಿದ್ದೆ. ಈಗ ನಾನು ಆ ಪರಿಸ್ಥಿತಿಗೆ ಬಂದಿದ್ದೇನೆ. ನನಗೆ ಏನೂ ಅವಶ್ಯಕತೆ ಇಲ್ಲ, ಆದ್ರೆ ಊಟಕ್ಕೋಸ್ಕರ ಮತ್ತೆ ಮುಂದೆ ಜರ್ನಿಯಲ್ಲಿ ಎಲ್ಲಾದ್ರೂ ಎಂಟ್ರಿ ಫೀಸ್ಗೋಸ್ಕರ ಬಳಸ್ಕೊಳ್ಳೋಕೆ ದುಡ್ಡಿನ ಅವಶ್ಯಕತೆ ಇದೆ. ಹಂಗಾಗಿ ಇಡೀ ಕೇರಳದಲ್ಲಿ ಮೊದಲನೇ ಸಲ ದುಡ್ಡುಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ. 2 ದಿನ ಕೆಲಸ ಮಾಡ್ತೀನೋ ಒಂದಿನ ಕೆಲಸ ಮಾಡ್ತೀನೋ ಅದು ಗೊತ್ತಿಲ್ಲ, ಆದ್ರೆ ಕೆಲಸವನ್ನ ನೋಡಿದ ಮೇಲೆ ಡಿಸೈಡ್ ಮಾಡ್ತೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ, ಅನ್ಸಿ ಅನ್ನುವಂಥ ವ್ಯಕ್ತಿ ನನಗೆ ಪರಿಚಯ ಆದ್ರು. ಅವರ ಒಂದು ಕೆಲಸಗಾರರು ಇರುವಂತಹ ಜಾಗದಲ್ಲಿ ನಾವು ಕೂಡ ಹೋಗಿ ಅಲ್ಲೇ ಉಳ್ಕೊಂಡಿದ್ದೀವಿ. ಒಂದ್ 2 ದಿನ ಆಯ್ತು. ಈಗ ಅವರೇ ನನಗೆ ಕೆಲಸ ಕೊಟ್ಟಿದ್ದಾರೆ. ಏನ್ ಕೆಲಸ, ಅದು ಹೇಗಿದೆ ಎಲ್ಲವೂ ಕೂಡ ಮುಂದೆ ಹೋದ್ಮೇಲೆ ನೋಡೋಣ.
This?
अंदर पेंट चाहिए, बाहर पेंट चाहिए।
ಬಾರ್ಬಿ.
हाँ, और साइड में पूरा पेंटिंग चाहिए।
ಹಾಂ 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 ಪೂರ ಪೂರ.
हाँ, पेंट इधर है, मिक्सिंग मालूम?
ಹಾಂ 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 हाँ मालूम है, हाँ मालूम है, ठीक है।
हाँ हाँ, मिक्सिंग हैंडल इधर, ब्रश पूरा हमको थोड़ा हिंदी मालूम
हाँ हाँ ओके, <laughs> no problem. Okay
तो पूरा पक्का।
ओके, एक ही कलर?
हाँ, ये कलर पूरा है।
ओके. हाँ हाँ. ನಿಮಗೆ ಅರ್ಥವಾಯಿತು ಅನ್ಕೋತೀನಿ. ಅವರು ಹಿಂದಿಯಲ್ಲಿ ಹೇಳೋದ್ರು. ಇದೇ ಜಾಗದಲ್ಲಿ ನಾವೀಗ ಪೇಂಟ್ ಮಾಡಬೇಕು. ಬನ್ನಿ ಪೇಂಟ್ ಮಾಡೋಣ, ಪೇಂಟಿಂಗ್ ಲೈಫ್ನ ಎಂಜಾಯ್ ಮಾಡೋಣ. ಬಂದು ಕೆಲಸ ಶುರು ಮಾಡಿದ್ಮೇಲೆ ಈಗ ಒಂದು ಕೋಟ್ ಮುಗ್ದೈತ್ರಿ. ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಮುಗ್ದೈತಿ. ಆ ಕಡೆ ಸೈಡ್ ಒಂದು ಸ್ವಲ್ಪ ಹಚ್ಬೇಕು. ಈಗ ಫಸ್ಟ್ ಈ ಕಡೆ ಹಚ್ಕೊಂಡ್ಬಿಡ್ತೀನಿ, ಇದೊಂದು ಹಚ್ಕೋತೀನಿ. ಇದೊಂದು ಹಚ್ಕೊಂಡ್ಮೇಲೆ ಎರಡು ಕೋಟಿಗೂ ಆ ಕಡೆ ಸೈಡ್ ಒಂದ್ಸಲ ಹಚ್ಬಿಡ್ತೀನಿ. ಸ್ನೇಹಿತರೆ ಅಲ್ಲ ನೋಡಿ, ಈಗ ಆ ಕಡೆ ಒಂದು ಕೋಟು, ಈ ಕಡೆ ಒಂದು ಕೋಟು, ಎರಡು ಕೋಟ್ ಆಗಿದೆ. ಈಗ ಆ ಕಡೆ ಸೈಡ್ ಹಚ್ಬೇಕು. ಅದಕ್ಕಿಂತ ಮುಂಚೆ ಇನ್ನೊಂದು ಯೋಚನೆ ಬರ್ತಾ ಇದೆ, ಏನಂದರೆ ಈಗ ಇದೊಂದು ಮುಗ್ದಿದೆಯಲ್ವಾ, ಸೊ ಅದನ್ನು ಮುಗಿಸ್ಕೊಂಡೆ ಆ ಕಡೆ ಹೋಗ್ಬಿಟ್ರೆ ಅವು ಮೂರನ್ನೂ ಒಂದ್ಸಲ ಹಚ್ಬಿಟ್ರೆ ಅದಾದ್ಮೇಲೆ ಬೇಕಾದರೆ ಬೆಳಗಿನ ಉಪಹಾರ ಮಾಡ್ಕೊಳ್ಳುವ. ಟೈಮ್ ಎಷ್ಟಾಗಿದೆ ಅಂದರೆ 11 ಗಂಟೆ ಆಗಿದೆ, ಇನ್ನೂ ಬೆಳಗ್ಗೆ ಏನು ತಿಂದ್ಕೊಂಡಿಲ್ಲ. ಹೇಳ್ದ ಹಾಗೆ ಇದೊಂದು ಕೋಟು, ಅದೊಂದು ಕೋಟು, ಅದೊಂದು ಕೋಟು, ಇವು 3 ಕೋಟನ್ನು ಮುಗಿಸಿದ್ದೀನಿ. ಈಗ ಆ ಕಡೆ ಸೈಡ್ ಹೋಗಿ ಬ್ಯಾಕ್ ಒಂದ್ಸಲ ಇದನ್ನ ಪೇಂಟ್ ಮಾಡಿಬಿಟ್ರೆ ಒಂದು 3 ಮುಗೀತವೆ. ಅವಾಗ ಹೊಟ್ಟೆಗೆ ಏನಾದರೂ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆ ಕಡೆದೊಂದು ಸ್ವಲ್ಪ ಮುಗಿದ್ಬಿಡ್ಲಿ. ಆಲ್ಮೋಸ್ಟ್ ಟೈಮ್ ಈಗ ಒಂದು 12 ಗಂಟೆ ಆಗಿದೆ, 12:10 ಹಂಗಾಗಿದೆ. ಈ ಕಡೆ ಎಲ್ಲ ಮುಗಿಸಿದ್ದೀನಲ್ವಾ, ಈಗ ಮತ್ತೆ ಆ ಕಡೆ ಮುಗ್ಸೋದು ತುಂಬ ಟೈಮ್ ಹಿಡಿಯಲ್ಲ, ಒಂದು 20-30 ನಿಮಿಷದಲ್ಲಿ ಆಗ್ಬೋದು ಅನ್ಕೋತೀನಿ. ಅದಾಯಿತು ಅಂದರೆ ಮೊದಲು ಊಟ ಮಾಡ್ತೀನಿ, ಯಾಕಂದರೆ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಸೊ ಊಟ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಆ ಕಡೆ ಇರುವಂತಹ ಗೇಟ್ಗಳಿಗೆ ಹಾಕ್ಕೊಂಡ್ರೆ ಕ್ಲಿಯರ್ ಆಗುತ್ತೆ. ಸ್ನೇಹಿತರೆ, ಹೇಳಿದ್ದೆ ಬೆಳಗ್ಗೆಯಿಂದ ಊಟ ಮಾಡಿರಲಿಲ್ಲ ಅಂತ, ಈಗ ಊಟ ಮಾಡ್ತಾ ಇದ್ದೀನಿ. ಮೇನ್ ಊಟ 100 ರೂಪಾಯಿ. ಲಾಸ್ಟ್ ಟೈಮ್ ಒಬ್ಬರು ಹಾರ್ಟ್ಫುಲ್ ಆಗಿ ಸಪೋರ್ಟ್ ಮಾಡಿದ್ರು, ಅವ್ರ ದುಡ್ಡನ್ನೇ ಬಳಸ್ತಾ ಇದ್ದೀನಿ. ಬನ್ನಿ ಊಟ ಮಾಡುವ. ಈಗ ಊಟ ಮಾಡ್ಕೊಂಡು ಹೊರಗಡೆ ಬಂದೆ, ಮತ್ತೆ ಕೆಲಸ ಮಾಡಕ್ ಹೋಗ್ಬೇಕು, ಮತ್ತೆ ಒಂದಿಷ್ಟು ಕೆಲಸ ಮುಗಿಸ್ಬೇಕು. ನನ್ನನ್ನು ಯಾರು ನೋಡ್ತಾ ಇಲ್ಲ, ಕಾಯ್ತಾ ಇಲ್ಲ ಅಲ್ಲಿ. ಅಂದ್ರೆ ನೀನು ಇಷ್ಟು ಕೆಲಸ ಮಾಡಿದೆ, ಏನು ಮಾಡ್ತಿದೀಯ ಅಂತ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ನಾನು ಎಷ್ಟು ಪ್ರಾಮಾಣಿಕವಾಗಿ ಮಾಡ್ತೀನಿ, ಸೊ ಅದು ಮ್ಯಾಟ್ರು. ಸೊ ಹಂಗಾಗಿ ನಾನು ಮಾಡ್ತಾ ಇದ್ದೀನಿ, ಸಾಯಂಕಾಲ ತನಕ ಮಾಡ್ತೀನಿ, ಅದಾದ್ಮೇಲೆ ಮತ್ತೆ ನೋಡುವ. ಊಟ ಮಾಡ್ಕೊಂಡು ಬಂದಮೇಲೆ ಈಗ ಮತ್ತೊಂದು ಕೋಟ್ ಆಗಿದೆ, ಅಂದರೆ ಮತ್ತೊಂದು ಗೇಟ್ ಆಗಿದೆ. ಮತ್ತೆ ಇನ್ನೆರಡು ಗೇಟ್ ಮಾಡಿ ಬೆಳಗ್ಗೆ ಹೇಗೆ ಮಾಡಿದೆ ಅದೇ ರೀತಿ ಮಾಡ್ತೀನಿ. ಬ್ಯಾಕ್ ಟೋಟಲಾಗಿ 3 ಆಗ್ತಾವಲ್ವಾ, ಹೋಗಿ ಬ್ಯಾಕ್ ಪೇಂಟ್ ಮಾಡ್ತೀನಿ. ನೋಡಿ ಚೆನ್ನಾಗಿ ಕಾಣ್ತಿದೆ, ನೋಡಿ ಹೆಂಗೆ ಮಿಂಚ್ತಾ ಇದೆ ಅದು. ಅದೊಂದಾದ್ಮೇಲೆ ಇದೊಂದಾಯಿತು, ಇದಾದ ಮೇಲೆ ಇದು, ಇದಾದ್ಮೇಲೆ ಈಗ ಆಗಿರೋದು ಇದು, ಇದೊಂದು ಮುಗಿದಿದೆ, ಅದೊಂದು ಅದೊಂದು ಅದೊಂದು, ಅಂದರೆ ಟೋಟಲ್ ಆಗಿ 4 ಮುಗಿದಿದೆ. ಈಗ ನೆಕ್ಸ್ಟ್ ಅಲ್ಲಿ ಕಟ್ಟಿಗೆ ಹಾಕಿದ್ದೀನಿ ನೋಡಿ, ಅದನ್ನು ಮುಗಿಸ್ಬೇಕು. ಅದಾದಮೇಲೆ ಅದ್ರ ಬಾಜುದಿದ್ದು ಮುಗಿಸ್ಬೇಕು. ಅದಾದಮೇಲೆ ಇದು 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 ಇದಕ್ಕೆ ಬ್ಯಾಕಲ್ಲಿ ಪೇಂಟ್ ಮಾಡಬೇಕು. ಅದೊಂದು ಅದೊಂದು ಅದೊಂದು, ಅವು ಮೂರಕ್ಕೆ ಬ್ಯಾಕಲ್ಲಿ ಪೇಂಟ್ ಮಾಡಿದ್ರೆ ಟೋಟಲ್ ಆಗಿ ಒಂದು ಆರು ಗೇಟನ್ನು ಮಾಡ್ದಂಗೆ ಅನಿಸುತ್ತೆ. ಮತ್ತು ಇನ್ನೂ ಟೈಮ್ ಇದ್ದರೆ ಆ ಕಡೆ ಮುಂದೆ ಕಂಟಿನ್ಯೂ ಮಾಡ್ತೀನಿ. ಸಮಯ 5:45. ಮುಖ ನೋಡಿ ಹೆಂಗಾಗಿದೆಯಪ್ಪು. 1 2 3 4, 3 ಮಾಡಿ ಆ ಕಡೆ ಮತ್ತೆ ಬ್ಯಾಕ್ ಹಚ್ಚೋಣ ಅಂದ್ಕೊಂಡಿದ್ದೆ. ಈಗ 4ಕ್ಕೆ ಹಚ್ಚಿದ್ದೀನಿ, ಈಗ 4ಕ್ಕೂ ಆ ಕಡೆ ಬ್ಯಾಕ್ ಹಚ್ಚಬೇಕು. ಅಯ್ಯೋ ಮುಖ ನೋಡಿ. ಪೇಂಟಮಯ ಈ ಜಗಹೃದಯ ಏತಕ್ಕೆ ಬರಮಾನು.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನೋಡಿ ಮತ್ತೆ ಅದು ಹಿಂಗೆ ರೋಲ್ ಮಾಡುವಾಗ ಕೈ ಸಿಡಿಯುತ್ತೆ, ನಾನೇನು ಮಾಡಲಿ ಹೇಳಿ. ಈಗ ಆ ಕಡೆ ಹೋಗಬೇಕು, ಆ ಕಡೆ ಹೋಗಿ ಮತ್ತೆ ಬ್ಯಾಕ್ ಕೋಟ್ ಮಾಡಬೇಕು. ಬನ್ನಿ ಅದೊಂದು ಸ್ವಲ್ಪ ಮುಗಿಸ್ಬಿಡುವ. ಆಲ್ಮೋಸ್ಟ್ ಟೈಮ್ ಆಗಿದೆ, ಅಂದರೆ 6 ಗಂಟೆ ಆಗಿದೆ. ಅದೊಂದು ಮುಗಿದ್ರೊಳಗಡೆ 1 ಅವರ್ ಅಂದ್ರೆ 6:30 7 ಗಂಟೆ ಅಂದ್ರೆ ಅದು ಮುಗಿಯುತ್ತೆ. 4 ಇದೆಯಲ್ವಾ, ಹಾಗಾಗಿ ಒನ್ ಅವರ್ ಹಿಡಿಬೋದು ಅದು. ಸೊ ಆದಷ್ಟು ಮುಗಿಸಿದ್ರೆ ಮೇ ಬಿ ಇವತ್ತಿನ ಕೆಲಸ ಎಂಡ್ ಅನ್ಕೋತೀನಿ. ನೋಡಿ ಅಲ್ಲಿಂದ ಅಲ್ಲಿವರೆಗೂ ಕೊನೆಗೆ ಒಂದ್ಸಲ ಹೋಗುವಾಗ ಕ್ಲಿಯರಾಗಿ ತೋರಿಸಿ ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ.
ಎಲ್ಲ ಮುಗೀತು. ಬೆಳಗ್ಗೆ ಇಲ್ಲೊಂದು ಜನ ಕೆಲಸ ಮಾಡ್ತಾಯಿದ್ರು, ಅವರು ಹೊರಟರು. ಈಗ ಸಮಯ ಒಂದು 6:41 ಆಗಿದೆ. ಕೈಯೆಲ್ಲ ತೊಳ್ಕೊಂಡಿದ್ದೀನಿ, ಸಿಕ್ಕಾಪಟ್ಟೆ ಉರಿತಾ ಇದೆ, ಗೊತ್ತಾಗ್ತಿಲ್ಲ ಯಾಕಂತ. ಟಿನ್ನರಲ್ಲಿ ಕೈ ತೊಳ್ಕೊಂಡೆ, ಅಂದರೆ ತೊಳ್ಕೊಂಡ ತಕ್ಷಣ ನೀರಲ್ಲಿ ಕೈ ಹಾಕಿದೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಉರಿತಾ ಇದೆ. ಅಂದರೆ ಟಿನ್ನರಿಂದ ತೊಳ್ಕೊಂಡ್ಮೇಲೆ ಮತ್ತೆ ಕ್ಲೀನ್ ಆಗುತ್ತೆ ಅಂತ ನೀರಲ್ಲಿ ಅದ್ದಿದೆ. ಯಪ್ಪೋ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಉರಿಯುತ್ತೆ. ಪಾಪ ಪೇಂಟರ್ಸ್ಗಳೆಲ್ಲ ಹೆಂಗೆ ಕೆಲಸ ಮಾಡ್ತಾರೆ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಉರಿತಿದೆ. 1 2 3 4 5 6 7, 7 ಕೋಟ್ ಮುಗಿದಿದೆ, 7 ಪಾರ್ಟ್ ಮುಗಿದಿದೆ. ಒಂದ್ಸಲ ಕ್ಲಿಯರಾಗಿ ನೋಡ್ಕೊಂಬಿಡಿ. ಇಲ್ಲಿಂದ ಅವರಿಗೆ ಫೋನ್ ಮಾಡಿ ಹೊರಡೋಣ. ಇಲ್ಲೇ ನೋಡ್ತಿದ್ದೀರಲ್ವಾ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬೋದು. ಅಲ್ಲಿ ವೈಟ್ ಇದೆಯಲ್ವಾ, ಆ ವೈಟಿಂದ ಆ ಕಡೆ ನಾನು ಇನ್ನೂ ಮಾಡಿಲ್ಲ. ಅದಕ್ಕಿಂತ ಮುಂಚೆ 1 2 3 4 5 6 7 ಇಷ್ಟು ಮುಗಿದಿದೆ. ಅಂದರೆ ಎರಡು ಕಡೆ ಮುಗಿದಿದೆ, ಫ್ರಂಟ್ ಟು ಬ್ಯಾಕ್, ಆ ಕಡೆ ಈ ಕಡೆ ಎರಡು ಕಡೆನೂ ಪೇಂಟ್ ಆಗಿದೆ ನೋಡಿ. ಫ್ರಂಟ್ ಬ್ಯಾಕ್ ಎಲ್ಲ ಕಡೆನೂ ಆಗಿದೆ. ಇಲ್ಲಿ ನೋಡಿ, ಇಷ್ಟು ನೋಡಿ ಸ್ನೇಹಿತರೆ, ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 7 ಗಂಟೆ ತನಕ ಮಾಡಿರುವಂಥ ಕೆಲಸ. ಈಗ ಅವರಿಗೆ ಕಾಲ್ ಮಾಡ್ತೀನಿ, ಏನಂತಾರೆ ಗೊತ್ತಿಲ್ಲ, ನೋಡುವ.
Hello.
Hello ಅನ್ಸಿ.
Murali.
That peoples went to their home, so I completed 7 parts only. Front to back 7 parts I completed, so I will send a photo, okay?
Okay, fine, no problem.
Okay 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 okay, I will, thank you.
You can join tomorrow, okay? Okay, okay.
Hello.
Hello.
ಹಾಂ ಹಾಂ,
Only close the gate and go, okay?
yeah, I will close, I close.
Okay.
Okay okay okay. ಗೇಟನ್ನು ಹಾಕ್ಕೊಂಡು ಹೋಗಿ ಅಂತ ಹೇಳಿದ್ರು. ಹಾಕ್ಕೊಂಡು ಹೋಗ್ಬೇಕು ಅಂತ ಮೊದಲೇ ಪ್ಲ್ಯಾನ್ ಇತ್ತು. ಸೊ ಅವರು ಒಂದ್ಸಲ ಹೇಳಿದ್ರು. ಅದು ಓನರ್ಗಳ ಲಕ್ಷಣ ನೋಡಿ. ಇಷ್ಟೆಲ್ಲ ಮುಗಿದಿದೆ. ಈಗ ನಾವು ರೂಮ್ ಕಡೆ ಹೊರಡುವಂಥ ಸಮಯ. ನಿಮ್ಗೆಲ್ರಿಗೂ ಪೇಮೆಂಟ್ ಎಷ್ಟು ಪೇಮೆಂಟ್ ಎಷ್ಟು ಅಂತ ಏನಾದರೂ ಕ್ವಶನ್ಸ್ ಬಂದಿರ್ಬೋದು. ನನಗೂ ಗೊತ್ತಿಲ್ಲ ಎಷ್ಟು ಕೊಡ್ತಾರೆ ಅವನು. ನಾಳೆನೂ ಜಾಯ್ನ್ ಆಗಿ ಅಂತ ಹೇಳಿದ್ರು, ಗೊತ್ತಿಲ್ಲ. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನು ಕರ್ಕೊಂಡು ನಾಳೆ ಒಂದಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಮಾಡ್ತೀವಿ ಇಲ್ವೋ ಗೊತ್ತಿಲ್ಲ, ನೋಡುವ. ಈಗ ಬ್ಯಾಗನ್ನು ತಗೊಂಡೆ, ಗೇಟನ್ನು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ರೂಮ್ ಕಡೆ ಹೊರಡಬೇಕು. ಯಾರ್ಯಾರು ವಿಡಿಯೋನ ಪೂರ್ತಿ ನೋಡಿದಿರಾ ಎಲ್ರಿಗೂ ಕೂಡ thanks for watching, keep supporting, love you all. ನನ್ನ ಈ ಜರ್ನಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you, thank you so much. ಇರೋದೊಂದು ಜೀವನ, ಖುಷಿಯಾಗಿರಿ, ಖುಷಿಯಾಗಿರಕ್ಕೆ ಬಿಡಿ. Love you, tata, bye bye.